ಸ್ನೇಹಿತರೆ, ಸೂರ್ಯ ಮುಳುಗದ ದೇಶ ಮತ್ತು ಭೂಮಿಯ ಕೊನೆಯ ರಸ್ತೆ ಇರೋದು ನಾರ್ವೆ ದೇಶದಲ್ಲೇ. ನಾರ್ವೆ ಒಂದು ಪುಟ್ಟ ದೇಶ. ಜನಸಂಖ್ಯೆ ಲೆಕ್ಕ ಹಾಕಿದರೆ ಐವತ್ನಾಲ್ಕರಿಂದ ಅರವತ್ತು ಲಕ್ಷ ಎಂದು ಹೇಳಲಾಗಿದೆ. ಅರ್ಧ ಬೆಂಗಳೂರಿನ ಜನಸಂಖ್ಯೆ ಈ ಒಂದು ದೇಶದಲ್ಲಿ ಇದೆ. ಅರ್ಧ ಬೆಂಗಳೂರಿನ ಜನಸಂಖ್ಯೆ ಈ ಒಂದು ದೇಶದಲ್ಲಿದ್ದರೂ ಈ ದೇಶದ ಸುತ್ತಳತೆ ಎಷ್ಟು ಗೊತ್ತಾ? ಬರೋಬ್ಬರಿ ಮೂರು ಲಕ್ಷದ ಎಂಬತ್ತೈದು ಸಾವಿರದ ಇನ್ನೂರ ಏಳು ಕಿಲೋಮೀಟರ್. ಕರ್ನಾಟಕ ರಾಜ್ಯಕ್ಕಿಂತ ಎರಡು ಪಟ್ಟು ದೊಡ್ಡದು. ಆದ ಕಾರಣ ಪ್ರಪಂಚದ ಅತ್ಯಂತ ಸ್ಪೇಷಿಯಸ್ ರಾಷ್ಟ್ರ ಈ ನಾರ್ವೆ. ಅಂದರೆ ಭೂಮಿಯ ಅತ್ಯಂತ ವಿಶಾಲವಾದ ದೇಶ. ಸಾವಿರದ ಒಂಬೈನೂರ ನಾಲ್ಕರಿಂದ ನಾರ್ವೆ ದೇಶದಲ್ಲಿ ಇಲ್ಲಿಯವರೆಗೂ ಒಂದು ಭೂಕಂಪ ಆಗಿಲ್ಲ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸುನಾಮಿ ಸಂಭವಿಸಿಲ್ಲ. ಹಾಗಾಗಿ ನಾರ್ವೆ ದೇಶವನ್ನು ಅತ್ಯಂತ ಸುರಕ್ಷಿತ ದೇಶ ಎಂದು ಘೋಷಣೆ ಮಾಡಲಾಗಿದೆ. ಇದೇ ಕಾರಣಕ್ಕೆ ಪ್ರಪಂಚದ ಆಹಾರ ಧಾನ್ಯಗಳ ಸಂರಕ್ಷಣಾ ಕೇಂದ್ರವನ್ನು ನಾರ್ವೆ ದೇಶದಲ್ಲಿ ಮಾಡಲಾಗಿದೆ. ಈ ವಿಚಾರದ ಬಗ್ಗೆ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ನಾರ್ವೆ ದೇಶದಲ್ಲಿ ಎಂಬತ್ತೆರಡು ದಿನಗಳ ಕಾಲ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಬಿಸಿಲಿರುತ್ತೆ. ಪ್ರತಿ ವರ್ಷ ಮೇ, ಜೂನ್, ಜುಲೈ ತಿಂಗಳಲ್ಲಿ ಸಂಪೂರ್ಣ ಬಿಸಿಲು. ಅತಿ ಹೆಚ್ಚು ಪ್ರವಾಸಿಗರು ನಾರ್ವೆ ದೇಶಕ್ಕೆ ಬರೋದು ಈ ಮೂರು ತಿಂಗಳಲ್ಲಿ. ಇಪ್ಪತ್ನಾಲ್ಕು ಗಂಟೆ ಬೆಳಕನ್ನು ಆನಂದಿಸಲು ಪ್ರವಾಸಿಗರು ಈ ದೇಶಕ್ಕೆ ಬರುತ್ತಾರೆ. ನಾರ್ವೆ ದೇಶಕ್ಕೆ ಬರುವ ಪ್ರವಾಸಿಗರಿಗೆ ಇಪ್ಪತ್ನಾಲ್ಕು ಗಂಟೆ ಬಿಸಿಲು ತುಂಬಾ ಎಂಜಾಯ್ ಮಾಡ್ತಾರೆ. ಆದರೆ ನಾರ್ವೆ ದೇಶದ ಪ್ರಜೆಗಳಿಗೆ ಎಂಬತ್ತೆರಡು ದಿನದ ನಿರಂತರ ಬಿಸಿಲಿನ ಬೆಳಕು ಒಂದು ರೀತಿಯ ನರಕ ಇದ್ದ ಹಾಗೆ. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ಕತ್ತಲೆ ಆಗದ ಹಾಗೆ ಸೂರ್ಯನ ಬೆಳಕಿದ್ದರೆ ಹೇಗಾಗುತ್ತೆ? ಜೀವನವೇ ಉಲ್ಟಪಲ್ಟ ಆಗಿ ಹೋಗುತ್ತೆ. ಇದೇ ಕಾರಣದಿಂದ ಜೀವನ ಮಾಡಲಾಗದೆ ನಾರ್ವೆ ದೇಶದಲ್ಲಿ ನೆಲೆಸಿದ್ದ ಭಾರತೀಯರು ವಾಪಸ್ ಬರುತ್ತಾ ಇದ್ದಾರೆ. ನಾರ್ವೆಯಲ್ಲಿ ಹತ್ತು ಸಾವಿರ ಭಾರತೀಯರು ನೆಲೆಸಿದ್ದರು. ಆದರೆ ಎಂಟು ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ತೆಗೆದುಕೊಂಡರೆ ಸುಮಾರು ಆರು ಸಾವಿರ ಭಾರತೀಯರು ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಸದ್ಯಕ್ಕೆ ನಾರ್ವೆ ದೇಶದಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಭಾರತೀಯರು ವಾಸ ಮಾಡುತ್ತಾ ಇದ್ದಾರೆ. ಈ ಮೂರು ತಿಂಗಳು ನಾರ್ವೆ ದೇಶದ ಪ್ರಜೆಗಳ ಸಂಪೂರ್ಣ ಜೀವನ ಬದಲಾಗಿ ಹೋಗುತ್ತೆ. ತಿನ್ನುವ ಆಹಾರ ಆಗಲಿ, ಕೆಲಸ ಮಾಡುವ ಸಮಯ, ಮಲಗುವ ಸಮಯ ಎಲ್ಲವೂ ಬದಲಾಗಿ ಹೋಗುತ್ತೆ. ಮೇ, ಜೂನ್, ಜುಲೈ ಮೂರು ತಿಂಗಳು ಸಂಪೂರ್ಣವಾಗಿ ನಾರ್ವೆ ದೇಶದ ವಿದ್ಯುತ್ತನ್ನು ಕಡಿತಗೊಳಿಸಲಾಗುತ್ತೆ. ವಿದ್ಯುತ್ ಇಲ್ಲ ಅಂದ್ರೆ ನಾರ್ವೆ ದೇಶದ ಜನರು ಏನ್ ಮಾಡ್ತಾರೆ ಎಂದು ಯೋಚನೆ ಮಾಡುತ್ತಾ ಇದ್ದೀರಾ? ದಿನದ ಇಪ್ಪತ್ನಾಲ್ಕು ಗಂಟೆ ಬಿಸಿಲಿರೋದ್ರಿಂದ ದೇಶಾದ್ಯಂತ ಸೋಲಾರ್ ಎನರ್ಜಿ ಬಳಸಲಾಗುತ್ತೆ. ಸಂಪೂರ್ಣ ನಾರ್ವೆ ದೇಶ ಸೋಲಾರ್ ಎಲೆಕ್ಟ್ರಿಸಿಟಿಯಾಗಿ ಬದಲಾಗುತ್ತೆ. ಮನೆ ಆಗಲಿ, ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಆಗಲಿ, ಆಫೀಸ್ ಆಗಲಿ, ಎಲ್ಲ ಕಡೆ ಸೋಲಾರ್ ಎನರ್ಜಿ ಇರುತ್ತೆ. ಸ್ನೇಹಿತರೆ, ನಾರ್ವೆ ಪ್ರಜೆಗಳು ಅತಿ ಹೆಚ್ಚು ಸೇವನೆ ಮಾಡುವ ಆಹಾರ ನಾನ್ ವೆಜಿಟೇರಿಯನ್, ಮಾಂಸಾಹಾರಿ. ಜನವರಿ ತಿಂಗಳಿಂದ ಏಪ್ರಿಲ್ ವರೆಗೆ ಮಾಂಸಾಹಾರ ಸೇವನೆ ಮಾಡುತ್ತಾರೆ. ಮತ್ತೆ ಆಗಸ್ಟಿಂದ ಡಿಸೆಂಬರ್ ವರೆಗೆ ನಾನ್ ವೆಜ್ ತಿಂತಾರೆ. ಆದರೆ ಮೇ, ಜೂನ್, ಜುಲೈ ತಿಂಗಳಲ್ಲಿ ಸೂರ್ಯನ ಬೆಳಕು ಇಪ್ಪತ್ನಾಲ್ಕು ಗಂಟೆ ಇರುವ ಕಾರಣ ದೇಹದ ಉಷ್ಣತೆಯನ್ನು ಸಮತೋಲನ ಮಾಡಲೆಂದು ಕೇವಲ ತಂಪಾದ ಪದಾರ್ಥಗಳನ್ನು ಸೇವಿಸುತ್ತಾರೆ. ಯಾವುದೇ ಕಾರಣಕ್ಕೂ ಮಾಂಸಾಹಾರ ಮುಟ್ಟೋದಿಲ್ಲ.
ಈ ಮೂರು ತಿಂಗಳು ತಿನ್ನುವ ತರಕಾರಿ ಕೂಡ ತಣ್ಣಗೆ ಇರುತ್ತೆ. ಟೀ ಆಗಲಿ ಕಾಫಿ ಆಗಲಿ ಎಲ್ಲವೂ ತಣ್ಣಗೆ ಸೇವಿಸುತ್ತಾರೆ. ಐಸ್ ಕ್ರೀಮ್ ಅಂತೂ ಪ್ರತಿದಿನ ಕಂಪಲ್ಸರಿ ಸೇವಿಸುತ್ತಾರೆ. ನಾರ್ವೆ ದೇಶದ ಈ ಮೂರು ತಿಂಗಳಲ್ಲಿ ವ್ಯವಸಾಯ ಸಂಪೂರ್ಣವಾಗಿ ಸ್ಥಗಿತಗೊಳ್ಳುತ್ತೆ. ಇಪ್ಪತ್ನಾಲ್ಕು ಗಂಟೆ ಸೂರ್ಯನ ಬೆಳಕಿದ್ದರೆ ಬೆಳೆ ಎಲ್ಲಿ ಬೆಳೆಯುತ್ತೆ ನೀವೇ ಹೇಳಿ. ಆದ ಕಾರಣ ನಾರ್ವೆ ದೇಶದ ಉಳಿದ ಒಂಬತ್ತು ತಿಂಗಳಲ್ಲಿ ಬೆಳೆದ ಬೆಳೆಯನ್ನು ಸ್ಟೋರ್ ಮಾಡಲಾಗುತ್ತೆ. ಹೀಗೆ ಸ್ಟೋರ್ ಮಾಡಿದ ಬೆಳೆಯನ್ನು ಬಿಸಿಲು ಬರುವ ಮೂರು ತಿಂಗಳು ಉಪಯೋಗಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ಮೂರು ತಿಂಗಳು ನೀರಿನ ಸಮಸ್ಯೆ ಬರಬಾರದೆಂದು ಉಳಿದ ಒಂಬತ್ತು ತಿಂಗಳಲ್ಲಿ ಬಂದ ಮಳೆ ನೀರನ್ನು ಶೇಕಡ ಇಪ್ಪತ್ತೆಂಟು ಪರ್ಸೆಂಟ್ ಸ್ಟೋರ್ ಮಾಡುತ್ತಾರೆ. ಈ ಸ್ಟೋರ್ ಮಾಡಿದ ನೀರನ್ನು ನಾರ್ವೆ ದೇಶದ ಜನರು ಬಿಸಿಲಿನ ಮೂರು ತಿಂಗಳು ಉಪಯೋಗಿಸುತ್ತಾರೆ. ಮೇ, ಜೂನ್, ಜುಲೈ ಮೂರು ತಿಂಗಳಲ್ಲಿ ನಾರ್ವೆ ದೇಶದ ಪ್ರಜೆಗಳ ಮಲಗುವ ಸಮಯ ಕೂಡ ಬದಲಾವಣೆ ಆಗುತ್ತೆ. ಈ ದೇಶದ ಪ್ರತಿಯೊಂದು ಮನೆಯಲ್ಲೂ ಡಾರ್ಕ್ ರೂಮ್ ವ್ಯವಸ್ಥೆ ಇರುತ್ತೆ. ಅಂದರೆ ಮಾನವ ನಿರ್ಮಿತ ಕತ್ತಲ ಕೋಣೆ. ಇಪ್ಪತ್ನಾಲ್ಕು ಗಂಟೆ ಬಿಸಿಲಿರುವ ಕಾರಣ ಕತ್ತಲೆ ಕೋಣೆಗೆ ಹೋಗಿ ಮಲಗುತ್ತಾರೆ. ಇಪ್ಪತ್ನಾಲ್ಕು ಗಂಟೆ ಮೂರು ತಿಂಗಳು ಬಿಸಿಲಿರುವ ಕಾರಣ ಈ ಬದಲಾವಣೆಗೆ ಹೊಂದಿಕೊಳ್ಳಲಾಗದೆ ನಾರ್ವೆ ದೇಶದ ಹಿರಿಯರು ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲೇ ಸಾವನ್ನಪ್ಪುತ್ತಾರೆ. ಸ್ನೇಹಿತರೆ, ಮತ್ತೊಂದು ಸಮಸ್ಯೆ ಏನು ಗೊತ್ತಾ? ನಾರ್ವೆ ದೇಶದ ಶೇಕಡ ತೊಂಬತ್ತೆರಡು ಪರ್ಸೆಂಟ್ ಪ್ರಜೆಗಳಿಗೆ ಮಸ್ಕ್ಯುಲರ್ ಸ್ಕೆಲಿಟಲ್ ಡಿಸಾರ್ಡರ್ ಕಾಯಿಲೆ ಇರುತ್ತೆ. ಮಸ್ಕ್ಯುಲೋ ಸ್ಕೆಲಿಟಲ್ ಡಿಸಾರ್ಡರ್ ಅಂದರೆ ದೇಹದ ಎಲ್ಲಾ ಮೂಳೆಗಳ ಸೆಳೆತ, ನೋವು. ಹುಟ್ಟುವ ಮಕ್ಕಳಿಗೂ ನಾರ್ವೆ ದೇಶದಲ್ಲಿ ಈ ಸಮಸ್ಯೆ ಉಂಟಾಗುತ್ತೆ. ಇದಕ್ಕೆಲ್ಲ ಕಾರಣ ನಿರಂತರ ಬಿಸಿಲಿನ ಸಮಸ್ಯೆ. ಆಗಸ್ಟಿಂದ ಮತ್ತೆ ಸೂರ್ಯ ಮುಳುಗಲು ಶುರುವಾಗುತ್ತೆ. ಆದರೆ ನಾರ್ವೆ ದೇಶದ ಪ್ರಜೆಗಳಿಗೆ ಈ ಬದಲಾವಣೆಗೆ ಹೊಂದಿಕೊಳ್ಳೋದಕ್ಕೆ ಸುಮಾರು ಎರಡು ತಿಂಗಳು ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಸೂರ್ಯ ಭೂಮಿಯನ್ನು ಸುತ್ತುವ ರೀತಿ. ನಾರ್ವೆ ದೇಶಕ್ಕೆ ಕತ್ತಲು ಬರೋದೇ ಇಲ್ಲ. ಈ ಮೂರು ತಿಂಗಳು ಮಾತ್ರ ಎಲ್ಲ ಅಂಗಡಿಗಳು, ಸಿನಿಮಾ ಥಿಯೇಟರ್ಗಳು, ಆಫೀಸ್ಗಳು ಇಪ್ಪತ್ನಾಲ್ಕು ಗಂಟೆ ಬಾಗಿಲು ತೆರೆದಿರುತ್ತೆ. ಅಷ್ಟೇ ಅಲ್ಲದೆ ಇಪ್ಪತ್ನಾಲ್ಕು ಗಂಟೆ ಆಸ್ಪತ್ರೆ ಕೂಡ ತೆರೆದಿರುತ್ತೆ. ಯಾಕಪ್ಪ ಅಂದರೆ ಈ ಸಮಯದಲ್ಲಿ ಪ್ರತಿಯೊಬ್ಬ ನಾರ್ವೆ ಪ್ರಜೆಯು ಜೀವಿಸುವ ಸಮಯವೇ ಬೇರೆ, ಮಲಗುವ ಸಮಯವೇ ಬೇರೆ. ಆದ ಕಾರಣ ಇಪ್ಪತ್ನಾಲ್ಕು ಗಂಟೆ ನಾರ್ವೆ ದೇಶದಲ್ಲಿ ಬಿಸ್ನೆಸ್ ನಡೆಯುತ್ತೆ. ನಾರ್ವೆ ರಾಷ್ಟ್ರ ದೇವರೇ ಸೃಷ್ಟಿ ಮಾಡಿರುವ ಒಂದು ಅದ್ಭುತ ವಿಸ್ಮಯ ದೇಶ. ಭೂಮಿಯ ಕೊನೆಯ ರಸ್ತೆ ಈ ನಾರ್ವೆ ದೇಶದಲ್ಲಿ ಇದೆ. ಈ ರಸ್ತೆಯ ಕೊನೆಗೆ ಹೋಗಿ ತಲುಪಿದರೆ ಭೂಮಿ ಅಲ್ಲಿಗೆ ಮುಗಿಯುತ್ತೆ ಎಂದು ಅರ್ಥ. ಸ್ನೇಹಿತರೆ, ಇದು ನಾರ್ವೆ ದೇಶದ ಕತೆ. ವಿಡಿಯೋ ನೋಡುತ್ತಿರುವ ವೀಕ್ಷಕರು ಯಾರಾದರೂ ನಾರ್ವೆ ದೇಶಕ್ಕೆ ಪ್ರವಾಸಕ್ಕೆ ಹೋಗಿ ಬಂದಿದ್ದಲ್ಲಿ ನಿಮಗೆ ಆದ ಅನುಭವದ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರು, ಸ್ನೇಹಿತರಿಗೆ ಅತಿ ಹೆಚ್ಚಾಗಿ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.